ನಮಸ್ಕಾರ ವೀಕ್ಷಕರೇ, ನಮ್ಮ ವಿಡಿಯೋವನ್ನು ಓಪನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ, ಮಹಿಳೆ ಅಥವಾ ಗರ್ಲ್ ಫ್ರೆಂಡ್, ಗಂಡ ಹೆಂಡತಿಯ ನಡುವೆ ಜಗಳವಾಗಿ ದೂರವಾಗಿದ್ದರೆ ಈ ಒಂದು ತಂತ್ರವನ್ನು ಮನೆಯಲ್ಲೇ ಕುಳಿತುಕೊಂಡು ಕೇವಲ ಐದು ನಿಮಿಷದಲ್ಲಿ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಸಂಪೂರ್ಣವಾಗಿ ನಿಮ್ಮ ವಶ ಮಾಡಿಕೊಳ್ಳುವ ಒಂದು ಸರ್ವಸಿದ್ಧಿ ಯೋಗವಾದ ಒಂದು ವಶೀಕರಣ ತಂತ್ರವನ್ನು, ಪ್ರಭಾವಶಾಲಿಯಾದ ಮಂತ್ರವನ್ನು ಹೇಳಿಕೊಡುತ್ತೇವೆ. ಈ ಒಂದು ತಂತ್ರವನ್ನು ಯಾವ ರೀತಿಯಾಗಿ ಮಾಡಿಕೊಳ್ಳೋದು ಎಂದು ನೋಡುವ ಮುನ್ನ ನಿಮ್ಮ ಜೀವನದಲ್ಲಿ ಇರುವಂತಹ ಎಲ್ಲ ರೀತಿಯ ಕಠಿಣ ಗುಪ್ತ ಘೋರ ಸಮಸ್ಯೆಗಳಿಗೂ ಕೂಡ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಮೊದಲಿಗೆ ನೀವು ಒಂದು ಅಕ್ಕಿಯನ್ನು ತೆಗೆದುಕೊಂಡು ನಾವು ವಿಡಿಯೋದಲ್ಲಿ ತೋರಿಸುತ್ತಿರುವ ರೀತಿಯಲ್ಲೇ ಬರೆದುಕೊಳ್ಳಬೇಕು. ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದುಕೊಳ್ಳಬೇಕು. ನಂತರ ಈ ರೀತಿಯಾಗಿ ಸ್ವಸ್ತಿಕನ್ನು ಬರೆದುಕೊಂಡ ನಂತರ ಇದಕ್ಕೆ ಅರಿಶಿನ ಮತ್ತು ಕುಂಕುಮವನ್ನು ಹಾಕುತ್ತಾ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರನ್ನು ಮನಸ್ಸಿನಲ್ಲಿ ನೆನಪಿಸಿಕೊಳ್ಳಬೇಕಾಗುತ್ತದೆ. ಈ ರೀತಿಯಾಗಿ ಮಾಡುವಾಗ ನಾವು ಇಷ್ಟಪಟ್ಟಂತಹ ವ್ಯಕ್ತಿ ಸಂಪೂರ್ಣವಾಗಿ ನಮ್ಮ ವಶರಾಗಲಿ ಎಂಬ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು ಮತ್ತು ಇದನ್ನು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಬಳಸಿಕೊಳ್ಳಬೇಡಿ, ಒಳ್ಳೆಯ ಕೆಲಸಕ್ಕೆ ಮಾತ್ರ ಬಳಸಿಕೊಳ್ಳಿ. ಈ ರೀತಿಯಾಗಿ ಮಾಡಿಕೊಂಡ ನಂತರ ನೀವು ಒಂದು ವೀಳ್ಯದೆಲೆ ಅಥವಾ ಒಂದು ಬಿಳಿಯ ಹಾಳೆ ಮೇಲೆ ಈ ರೀತಿಯಾಗಿ ಒಂದು ಯಂತ್ರವನ್ನು ರಚಿಸಿಕೊಳ್ಳಬೇಕು. ಏಳು ಚೌಕ ಬರುವಂತಹ ರೀತಿಯಲ್ಲಿ ಒಂದು ದೇವದತ್ತಿ ಎಂದು ಬರೆದುಕೊಂಡು ಇದರ ಸುತ್ತಲೂ ಲಾ ಇಂದ ಬರುವಂತಹ ಎಲ್ಲ ರೀತಿಯ ಒತ್ತಕ್ಷರಗಳನ್ನು ಬರೆದುಕೊಂಡು ಇದರ ಮೇಲ್ಭಾಗದಲ್ಲಿ ಇಟ್ಟು ಇಡಬೇಕಾಗುತ್ತದೆ. ನಂತರ ಐದು ಕವಡೆಗಳನ್ನು ತೆಗೆದುಕೊಂಡು ಇದರ ಮೇಲ್ಭಾಗದಲ್ಲಿ ಇಟ್ಟು ನೀವು ಒಂದು ಮಂತ್ರವನ್ನು ಜಪಿಸಬೇಕಾಗುತ್ತದೆ. ಓಂ ಶ್ರೀಂ ಪುಷ್ಕರ್ಣಿ ಕಾಮಾಕ್ಷೆ ವಶಂ ಸ್ವಾಹ. ಈ ಒಂದು ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿಕೊಳ್ಳುತ್ತಾ ಅದರ ಮುಂದೆ ನೀವು ಧ್ಯಾನವನ್ನು ಮಾಡಬೇಕು. ನಂತರ ಇದನ್ನು ತೆಗೆದುಕೊಂಡು ಹೋಗಿ ಯಾರೂ ತುಳಿಯದೇ ಇರುವಂತಹ ಜಾಗದಲ್ಲಿ ಹರಿಯುವ ನೀರಿಗೆ ಬಿಟ್ಟು ಬರಬೇಕು. ಈ ಒಂದು ಯಂತ್ರವನ್ನು ಕಷ್ಟಪಟ್ಟು ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಮೇಲೆ ಪ್ರಯೋಗ ಮಾಡುವುದರಿಂದ ಅವರು ಎಷ್ಟೇ ದೂರದಲ್ಲಿದ್ದರೂ ಕೂಡ ನಿಮಗಾಗಿ ಓಡಿ ಬರುತ್ತಾರೆ, ಎಲ್ಲ ಮಾತುಗಳನ್ನು ಕೇಳುತ್ತಾರೆ. ಈ ಒಂದು ತಂತ್ರವನ್ನು ನಿಮಗೆ ಮನೆಯಲ್ಲಿ ಮಾಡಲು ಸಾಧ್ಯವಾಗದೇ ಇದ್ದರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವಂತಹ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಇವರು ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನು ಮಾಡಿಕೊಡುತ್ತಾರೆ.